ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ. ಈ ದಿನ ಈ ಸಮಯ ಆಶ್ಚರ್ಯ ದುರ್ಗನಾದ, ಆಶ್ಚರ್ಯಕರನಾದ, ಆನಂದ ನಿಧಿಯಾದ, ಕೃಪಾ ಸತ್ಯ ಸಂಪೂರ್ಣನಾದ ದೇವರು ದೇವಕುಮಾರ ಆತ್ಮಸ್ವರೂಪ ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಧ್ಯಾನಿಸಲಿರುವ ವಾಕ್ಯ ಭಾಗಾಂಶ ಸಮಾಧಾನ ಪಡಿಸುವವರು ಧನ್ಯರು. ಹೌದು ಪ್ರಿಯರೇ, ಸಮಾಧಾನ ಪಡಿಸುವವರು ಧನ್ಯರು, ಮನುಷ್ಯರೊಂದಿಗೆ ದೇವರೊಂದಿಗೆ. ಹೌದು ಪ್ರಿಯರೇ, ಇದಕ್ಕೆ ಮೊದಲು ನಾವು ಪ್ರಾರ್ಥಿಸಿಕೊಂಡು ಸಿದ್ಧರಾಗೋಣ. ಕೇಳಲಿರುವ ವಾಕ್ಯ ಭಾಗಾಂಶ ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತೆ 100ಕ್ಕೆ 100, 60, 30ರಷ್ಟು ಫಲ ಕೊಡುವಂತೆ ಯೇಸು ಕ್ರಿಸ್ತನಲ್ಲಿ, ವಾಕ್ಯವಾದ ದೇವರಲ್ಲಿ ಇರುವ ಆತನಲ್ಲಿ ಪ್ರಾರ್ಥಿಸೋಣ ಪ್ರಿಯರೇ. ಪರಿಶುದ್ಧಾತ್ಮನ ಸಹಾಯಕ್ಕಾಗಿ ನನ್ನೊಂದಿಗೆ ಏಕೀಭವಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಲೋಕದ ಬೆಳಕಾದ ದೇವರೇ, ಶಾಂತಿದಾಯಕ ದೇವರೇ, ನಿಮ್ಮ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಕೊರತೆ ಇರುವುದಿಲ್ಲ ಎಂದ ದೇವರೇ, ನಿಮಗೆ ಸ್ತೋತ್ರ ಪ್ರಭುವೇ. ಸಮಾಧಾನ ಪಡಿಸುವವರು ಧನ್ಯರು ಎನ್ನುವ ಅಂಶವನ್ನು ಧ್ಯಾನಿಸುವಾಗ ನೀವೇ ತಂದೆ ನಮ್ಮ ನೆರೆಯವರೊಂದಿಗೂ ನಿಮ್ಮೊಂದಿಗೂ ಪರಲೋಕದೊಂದಿಗೂ ಸಮಾಧಾನವಾಗುವಂತೆ ಪರಿಶುದ್ಧತೆಯೊಂದಿಗೂ ವಿಶ್ವಾಸದೊಂದಿಗೂ ಪ್ರಾರ್ಥನಾ ಜೀವಿತದೊಂದಿಗೂ ಸಾಕ್ಷ್ಯ ಜೀವಿತದೊಂದಿಗೂ ಸಮಾಧಾನ ಪಡಿಸುವ ದೇವರ ಮಕ್ಕಳನ್ನಾಗಿ ನಮ್ಮೆಲ್ಲರನ್ನು ಅನುಗ್ರಹಿಸುತ್ತಾ ಬರಬೇಕೆಂದು ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost fire, living water flow. Amen. ಅದು ಪ್ರಿಯರೇ, ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನಿಸಿಕೊಳ್ಳುವರು. ಇದಕ್ಕೆ ಮೊದಲು ನಾವು ಆತ್ಮೀಯ ಒಂದು ಹಾಡನ್ನು ಹಾಡಿಕೊಳ್ಳೋಣ ಪ್ರಿಯರೇ. ಹಾಡು, ಯೇಸುವೆ ನನ್ನನ್ನು ಅಮರತ್ವಕ್ಕೆ ಅರ್ಹನಾಗಿ ಮಾಡಿದೆ. ಅದು ಪ್ರಿಯರೇ, ಯೇಸುವೆ ನಿನ್ನ ಕೃಪೆ ನನ್ನನ್ನು ಅಮರತ್ವಕ್ಕೆ ಅರ್ಹನಾಗಿ ಮಾಡಿತು. ಯೇಸುವಿನ ಕೃಪೆ ನಮ್ಮೆಲ್ಲರನ್ನು ಅಮರತ್ವಕ್ಕೆ ಅರ್ಹರನ್ನಾಗಿ ಮಾಡುತ್ತದೆ ಪ್ರಿಯರೇ. ದೇವರು ಮನುಷ್ಯನನ್ನು ಉಂಟು ಮಾಡಿದ್ದು ಅಮರತ್ವಕ್ಕಾಗಿ, ಆದರೆ ಸೈತಾನನ ಹೊಟ್ಟೆ ಕಿಚ್ಚಿನಿಂದ ಮರಣ ಲೋಕವನ್ನು ಪ್ರವೇಶಿಸಿತು. ಹೌದು ಪ್ರಿಯರೇ, ನಾವೆಲ್ಲರೂ ಅಮರತ್ವಕ್ಕಾಗಿ ಸಿದ್ಧ ಮಾಡಲ್ಪಟ್ಟವರು. ಈ ಹಾಡಿನಲ್ಲಿ ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ. Hallelujah, thank you Jesus. ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ ಪ್ರಿಯರೇ.
Holy Ghost fire.
Holy Ghost fire.
ಹೌದು ಪ್ರಿಯರೇ, ಪಾಪ ಕೊಡುವ ಸಂಬಳ, ಆದರೆ ದೇವರ ಉಚಿತಾರ್ಥ ವರ ಒಳ್ಳೆತನ, ಆತನ ಪ್ರಿಯಕುಮಾರ ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ, ಅಮರತ್ವ.
ಹೌದು ಪ್ರಿಯರೇ, ಪಾಪ ಕೊಡುವ ಸಂಬಳ ಮರಣ, ಆದರೆ ದೇವರ ಉಚಿತಾರ್ಥ ವರ, ದೇವರ ಕೃಪೆ ಯೇಸು ಕ್ರಿಸ್ತನಲ್ಲಿರುವ ನಿತ್ಯ ಜೀವ, ಅಮರತ್ವ.
ಹಾಲೆಲೂಯಾ.
ಹಾಲೆಲೂಯ.
ಬನ್ನಿ ಪ್ರಿಯರೇ, ಪ್ರಭುವನ್ನು ಸ್ವೀಕರಿಸೋಣ ನಮ್ಮ ಆತ್ಮ ದೇಹ ಪ್ರಾಣಗಳಲ್ಲಿ.
ಬನ್ನಿ ಪ್ರಿಯರೇ, ಪ್ರಭುವನ್ನು ಸ್ವೀಕರಿಸೋಣ ನಮ್ಮ ಆತ್ಮ ದೇಹ ಪ್ರಾಣಗಳಲ್ಲಿ.
ಏಸಪ್ಪ ನಿನ್ನ ಕೃಪೆ ನನ್ನ ಅಮರತ್ವಕ್ಕೆಂದು
ಏಸಪ್ಪ ನಿನ್ನ ಕೃಪೆ ನನ್ನ ಅಮರತ್ವಕ್ಕೆಂದು ಅರ್ಹನಾಗಿ ಮಾಡಿತು ಏಸಪ್ಪ ನಿನ್ನ ಕೃಪೆ, ಅರ್ಹನಾಗಿ ಮಾಡಿತು ಯೇಸುವೇ ನಿನ್ನ ಕೃಪೆ.
ಹೌದು ಪ್ರಿಯರೇ, ಯೇಸುವಿನ ಕೃಪೆ ನಮ್ಮೆಲ್ಲರನ್ನು
ಹೌದು ಪ್ರಿಯರೇ, ಯೇಸುವಿನ ಕೃಪೆ ನಮ್ಮೆಲ್ಲರನ್ನು
ಪರಲೋಕದ ಅಮರತ್ವಕ್ಕೆ ಅರ್ಹರನ್ನಾಗಿ ಮಾಡುತ್ತದೆ.
ಪರಲೋಕದ ಅಮರತ್ವಕ್ಕೆ ಅರ್ಹರನ್ನಾಗಿ ಮಾಡುತ್ತದೆ.
ಇದೇ ಸುದಿನ, ರಕ್ಷಣೆ ದಿನ.
ಇದೇ ಸುದಿನ, ರಕ್ಷಣೆ ದಿನ.
ಬನ್ನಿರಿ ಪ್ರಿಯ ದೇವ ಮಕ್ಕಳೇ, ಮಾನವರೇ, ಯೇಸು ನಾಮದಲ್ಲಿ ನೀನು ಯಾರೇ ಆಗಿರು, ಸಿಕ್ಕಿಬಿದ್ದಿರುವ ಎಲ್ಲ ಮುಳ್ಳಿನ ಜೀವನದಿಂದ ಹೊರಬ, ಪರಿಶುದ್ಧಗೊಳಿಸುತ್ತಾನೆ ಪ್ರಭು.
ಬನ್ನಿರಿ ಪ್ರಿಯ ಯೇಸುವಿನ ವಿಶ್ವಾಸಿಗಳೇ, ನೀನು ಯಾರೇ ಆಗಿರು, ಸಿಕ್ಕಿಬಿದ್ದಿರುವ ಎಲ್ಲ ಮುಳ್ಳಿನ ಕತ್ತಲೆ ಜೀವನದಿಂದ ಹೊರಬ, ಪರಿಶುದ್ಧಗೊಳಿಸುತ್ತಾನೆ ಯೇಸು ತನ್ನ ಸುವಾರ್ತೆಯಿಂದ.
ನಿಜವಾದ ರಕ್ಷಕನಾಗಿದ್ದಾನೆ, ರಕ್ಷಿಸುತ್ತಾನೆ.
ನಿಜವಾದ ರಕ್ಷಕನಾಗಿದ್ದಾನೆ, ರಕ್ಷಿಸುತ್ತಾನೆ.
ಆಮೇನ್.
ಆಮೇನ್. ನಿನ್ನ ಹಸ್ತದ ನೆರಳಲ್ಲಿ ಓಡುವಾಗ ನಿನ್ನ ಶಾಶ್ವತ ಕೃಪೆಯಿಂದ ತುಂಬಿದೆಯಾ.
ಯೇಸುವೇ,
ಯೇಸುವೆ, ನಿನ್ನ ಹಸ್ತದ ನೆರಳಲ್ಲಿ ಓಡುವಾಗ ನಿನ್ನ ಶಾಶ್ವತ ಕೃಪೆಯಿಂದ ತುಂಬಿದೆಯಾ.
ನಿನ್ನ
ನಿನ್ನ ಸನ್ನಿಧಿಯಲ್ಲಿ ದೀನನಾಗಿ
ಅಡಗಿಕೊಳ್ಳು,
ಅಡಗಿಕೊಳ್ಳುವೆ ನಿನ್ನ ಕೃಪೆಯಲ್ಲಿ, ನಿನ್ನ ಸನ್ನಿಧಿಯಲ್ಲಿ ದೀನನಾಗಿ ಬಚ್ಚಿಟ್ಟುಕೊಳ್ಳುವೆ ನಿನ್ನ ಕೃಪೆಯಲ್ಲಿ. ಏಸಪ್ಪ ನಿನ್ನ ಕೃಪೆ ನಮ್ಮನು ಅಮರತ್ವಕ್ಕೆಂದು, ಆಮೇನ್ ಲಾರ್ಡ್, ಅರ್ಹರಾಗಿ ಮಾಡಿತು. ಏಸಪ್ಪ ನಿನ್ನ ಕೃಪೆ ಅರ್ಹನಾಗಿ ಮಾಡಿತು.
ಏಸಯ್ಯ.
ಏಸಯ್ಯ ನಿನ್ನ ಕೃಪೆ.
ಹೌದು ಪ್ರಿಯರೇ, ಪ್ರಭು ಯೇಸುವಿನ ದೇವರ ಹಸ್ತದ ಕೆಳಗೆ ಓಡುವಾಗ ವಿಶ್ವಾಸದಲ್ಲಿ
ಹೌದು ಪ್ರಿಯರೇ, ಪ್ರಭು ಯೇಸುವಿನ ದೇವರ ಹಸ್ತದ ಕೆಳಗೆ ಓಡುವಾಗ ವಿಶ್ವಾಸದಲ್ಲಿ
ಶಾಶ್ವತ ಕೃಪೆಯಿಂದ ಪ್ರಭು ತುಂಬುತ್ತಾನೆ ಪ್ರಿಯರೇ ನಿಮ್ಮನ್ನು.
ಶಾಶ್ವತ ಕೃಪೆಯಿಂದ ಪ್ರಭು ನಿಮ್ಮನ್ನು ತುಂಬಿಸುತ್ತಾನೆ.
ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ದೀನರಾಗಿರೋಣ.
ಪ್ರಭು ಯೇಸುವಿನ ಸನ್ನಿಧಿಯಲ್ಲಿ ದೀನರಾಗಿರೋಣ.
ತಕ್ಕ ಸಮಯದಲ್ಲಿ ಆತನು ನಿಮ್ಮನ್ನು ಮೇಲಕ್ಕೆತ್ತುತ್ತಾನೆ.
ತಕ್ಕ ಸಮಯದಲ್ಲಿ ಆತನು ಮೇಲಕ್ಕೆತ್ತಾನೆ ಬಲವಾದ ಹಸ್ತದಿಂದ.
ಆತನ ನೆರಳಲ್ಲಿ ಬಚ್ಚಿಟ್ಟುಕೊಳ್ಳೋಣ.
ಆತನ ನೆರಳಲ್ಲಿ ಬಚ್ಚಿಟ್ಟುಕೊಳ್ಳೋಣ.
ಆತನ ಕೃಪೆ ಶಾಶ್ವತ ಪ್ರಿಯರೇ.
ತನ್ನ ಕೃಪೆ ಶಾಶ್ವತ ಪ್ರಿಯರೇ.
ಅಂತ ಕೃಪೆ ನಿಮ್ಮೆಲ್ಲರಿಗೂ ಉಂಟಾಗಲಿ ಯೇಸು ನಾಮದಲ್ಲಿ.
ಇಂಥ ಕೃಪೆ ನಿಮ್ಮೆಲ್ಲರಿಗೂ ಉಂಟಾಗಲಿ ಯೇಸು ಕ್ರಿಸ್ತ ನಾಮದಲ್ಲಿ.
ಆಮೇನ್.
ಆಮೇನ್.
Praise the Lord.
Praise the Lord.
ನಿನ್ನ ನಿತ್ಯ ಮಹಿಮೆಗೆ ಕರೆದಿರುವೆಯ, ನಿನ್ನ ಸ್ವಾಸ್ಥ್ಯವಾಗಿ ನನ್ನ ಮಾರ್ಪಡಿಸಿದೆಯ. ನಿನ್ನ ನಿತ್ಯ ಮಹಿಮೆಗೆ ಕರೆದಿರುವೆಯ, ನಿನ್ನ ಆಸ್ತಿಯಾಗಿ ನನ್ನ ಮಾರ್ಪಡಿಸಿದೆಯ. ಆತ್ಮಾಭಿಷೇಕದೊಂದಿಗೆ ಸ್ಥಿರಪಡಿಸಿದ ಆರಾಧ್ಯನೇ ನಿನ್ನ ಘನಪಡಿಸುವೆ. ಆತ್ಮಾಭಿಷೇಕದೊಂದಿಗೆ ಸ್ಥಿರಪಡಿಸಿದ ಆರಾಧ್ಯನೇ ನಿನ್ನ ಘನಪಡಿಸುವೆ. ಏಸಯ್ಯ ನಿನ್ನ ಕೃಪೆ ನಮ್ಮ ಅಮರತ್ವಕ್ಕೆಂದು ಅರ್ಹನಾಗಿ ಮಾಡಿತು. ಏಸಯ್ಯ ನಿನ್ ಕೃಪೆ ಅರ್ಹನಾಗಿ ಮಾಡಿತು. ಏಸಪ್ಪ ನಿನ್ ಕೃಪೆ.
ಹೌದು ಪ್ರಿಯರೇ,
ಹೌದು ಪ್ರಿಯರೇ,
ದೇವರು ತನ್ನ ಪ್ರಿಯ ಕುಮಾರ ಯೇಸು
ದೇವರು ತನ್ನ ಪ್ರಿಯ ಕುಮಾರ ಯೇಸು ಕ್ರಿಸ್ತನ ಮೂಲಕ ತನ್ನ ಪವಿತ್ರ ಆತ್ಮ ನಮಗೆ ದಯಪಾಲಿಸಿ ತನ್ನ ನಿತ್ಯ ಮಹಿಮೆ ಕರೆದಿದ್ದಾನೆ.
ತನ್ನ ಪವಿತ್ರ ನಿಮ್ಮನ್ನು ತನ್ನ
ನಿಮ್ಮನ್ನು ತನ್ನ ಸ್ವಾಸ್ಥ್ಯ ಆಸ್ತಿಯನ್ನಾಗಿ ಮಾರ್ಪಡಿಸಿದ್ದಾನೆ.
ಬನ್ನಿರಿ, ನಾವೆಲ್ಲರೂ ದೇವರ ಆಸ್ತಿ.
ಬನ್ನಿರಿ, ನಾವೆಲ್ಲರೂ ದೇವರ ಆಸ್ತಿ ಪ್ರಿಯರೇ. ಆತ್ಮ ಅಭಿಷೇಕದಿಂದ ಸ್ಥಿರಪಡಿಸುತ್ತಾನೆ.
ಆರಾಧ್ಯ ದೇವರನ್ನು
ಆರಾಧ್ಯ ದೇವರನ್ನು ಆರಾಧಿಸುವುದೇ ನೂತನ ವ್ಯಕ್ತಿಗಳನ್ನಾಗಿ ಮಾಡುತ್ತಾನೆ. ಅಂತ ಕೃಪೆ ಪ್ರಭು ಯೇಸು ಕ್ರಿಸ್ತ ನಿಮಗೆ ನೀಡಲಿ ಈ ಹಾಡಿನ ವಾಕ್ಯದ ಮುಖಾಂತರ.
ಈ ಹಾಡಿನ
ಗುಬ್ಬಚ್ಚಿಯಂತೆ ನಾ ಹಾರಿ ನಿನ್ನ ಸೇರಲೇ, ನಿನ್ನ ಮಡಿಲಲ್ಲಿ ನಾ ಹೊರಗಿ ಹರ್ಷಿಸಲೇ. ಗುಬ್ಬಚ್ಚಿಯಂತೆ ನಾ ಹಾರಿ ನಿನ್ನ ಸೇರಲೇ, ನಿನ್ನ ಮಡಿಲಲ್ಲಿ ನಾ ಹೊರಗಿ ಹರ್ಷಿಸಲೇ. ಸಪ ಈ ಕೋರಿಕೆ ನನ್ನಲ್ಲಿ ತೀರುವುದೇ, ಆಗಮನದಲ್ಲಿ ತೀರುವುದಾ. ಸುವೇ ಈ ಕೋರಿಕೆ ನನ್ನಲ್ಲಿ ತೀರುವುದಾ, ನಿನ್ನಾಗಮನದಲ್ಲಿ ತೀರುವುದೇ. ಏಸಪ್ಪ ನಿನ್ನ ಕೃಪೆ ನನ್ನ ಅಮರತ್ವಕ್ಕೆಂದು ಅರ್ಹನಾಗಿ ಮಾಡಿತು. ಏಸಪ್ಪ ನಿನ್ ಕೃಪೆ ಅರ್ಹನಾಗಿ ಮಾಡಿತು. ಏಸಪ್ಪ ನಿನ್ ಕೃಪೆ, ಏಸಪ್ಪ ನಿನ್ ಕೃಪೆ, ಏಸಪ್ಪ ನಿನ್ ಕೃಪೆ. ಹೌದು ಪ್ರಿಯರೇ, ಯೇಸುವಿನ ಕೃಪೆ ನಿತ್ಯತ್ವಕ್ಕಾಗಿ ಅಮರತ್ವಕ್ಕಾಗಿ ನಮ್ಮೆಲ್ಲರನ್ನು ಅರ್ಹರನ್ನಾಗಿ ಮಾಡಿಸಿತು ಪ್ರಿಯರೇ. ಹೌದು, ಆತನ ಹಸ್ತದ ಕೆಳಗೆ ಓಡುವಾಗ ಶಾಶ್ವತ ಕೃಪೆಯಿಂದ ತುಂಬಿಸುತ್ತಾನೆ ಪ್ರಿಯರೇ. ಅಂತ ಶಾಶ್ವತ ಕೃಪೆ, ಸಮಾಧಾನ ದೇವರು ನಮ್ಮೆಲ್ಲರಿಗೂ ಅನುಗ್ರಹಿಸಲಿ. ಆಮೇನ್. ಈ ದಿನ ನಾವು ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಪ್ರಿಯರೇ ಅಂಶ, ಸಮಾಧಾನ ಪಡಿಸುವವರು ಧನ್ಯರು, ದೇವರ ಮಕ್ಕಳೆನಿಸಿಕೊಳ್ಳುವರು. ಹೌದು ಪ್ರಿಯರೇ, ನಾವು ಮತ್ತಾಯನ ಸುವಾರ್ತೆ 5ನೇ ಅಧ್ಯಾಯ 9ನೇ ವಾಕ್ಯದಲ್ಲಿ ಓದ್ತೇವೆ ಪ್ರಿಯರೇ. Matthew Gospel chapter 5 verse 9th word. ಸಮಾಧಾನ ಪಡಿಸುವವರು ಧನ್ಯರು, ಅವರು ದೇವರ ಮಕ್ಕಳು ಎನಿಸಿಕೊಳ್ಳುವರು. ಹೌದು, ನಾವು ಸಾಮಾನ್ಯವಾಗಿ ನೋಡುವುದಾದರೆ ಲೋಕದಲ್ಲಿರುವ ಜನ ದ್ವೇಷದೊಂದಿಗೆ, ಕ್ರೋಧದೊಂದಿಗೆ ಆ ಲೋಕ ಹರಿದು ಹೋಗಿಬಿಟ್ಟಿದೆ ಪ್ರಿಯರೇ. ಹೌದು, ತುಂಬಿ ಹೋಗಿದೆ. ಗತ 500 ವರ್ಷಗಳ ಕೆಳಗೆ ಆ ಯುದ್ಧವಿಲ್ಲದ ಒಂದು ದೇಶ ಕೂಡ ಇಲ್ಲ ಪ್ರಿಯರೇ. ಕ್ರಿಸ್ತ ಶಕ 1480ರಿಂದ 1941ರವರೆಗೆ ನಡೆದ ಭಯಂಕರವಾದ ಯುದ್ಧಗಳು 392 ಎಂದು ಲೆಕ್ಕಿಸಲ್ಪಟ್ಟಿದೆ ಒಬ್ಬ ಪ್ರೊಫೆಸರ್ ಮೂಲಕ. ಹೌದು, ಹೀಗೆ ಇನ್ನು ಮೇಲೆ ಒಂದು ಪ್ರಪಂಚ ಯುದ್ಧ ಬರುವುದಾದರೆ ಪ್ರಪಂಚ ಅದನ್ನು ತಾಳಿಕೊಳ್ಳುವುದು ಕಷ್ಟತರವೇ ಎಂದು ಹೇಳುತ್ತಿದ್ದಾನೆ ಪ್ರಿಯರೇ. ಹೌದು, ಪ್ರಭು ಯೇಸು ಕ್ರಿಸ್ತನು ಕೂಡ ಮತ್ತಾಯನ ಸುವಾರ್ತೆ 24ನೇ ಅಧ್ಯಾಯದಲ್ಲಿ ಯುಗದ ಸಮಾಪ್ತಿ ಕುರಿತು ಹೇಳುವಾಗ ಅಲ್ಲಲ್ಲಿ ಭೂಕಂಪಗಳು ಉಂಟಾಗುವವು, ಜನಕ್ಕೆ ವಿರೋಧವಾಗಿ ಜನ, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯ, ಕುಟುಂಬಕ್ಕೆ ವಿರೋಧವಾಗಿ ಕುಟುಂಬ. ಹೌದು, ಹೀಗೆ ಒಬ್ಬರ ಮನೆಯವರೇ ಒಬ್ಬರನ್ನು ಹಿಡ್ಕೊಳ್ಳುವರು, ದ್ವೇಷ ಮಾಡುವರು ಎಂದು ಹೇಳಿದ್ದಾನೆ ಪ್ರಿಯರೇ. ಹೌದು, ಅನೇಕ ರೀತಿಯ ಯುದ್ಧಗಳು ಪ್ರಿಯರೇ ಮಾನವನ ಜೀವಿತದಲ್ಲಿ, ಲೋಕದಲ್ಲಿ. ಹೀಗೆ ವ್ಯಕ್ತಿಗತ ಜೀವಿತದೊಳಗೆ ಆಗಿರ್ಬೋದು, ಕುಟುಂಬ ಜೀವಿತದೊಳಗೆ ಆಗಿರ್ಬೋದು, ದೇಶದಲ್ಲಿ ಆಗಿರ್ಬೋದು, ಸಮಾಧಾನ ಪಡಿಸುವವರೇ ಧನ್ಯರು ಪ್ರಿಯರೇ. ಸಮಾಧಾನ ಪಡಿಸುವ ಸ್ವಭಾವವು ದೇವಕುಮಾರನ ಬಳಿಯಿಂದ ಬರುವಂಥ ಸ್ವಭಾವವಾಗಿದೆ. ಆತನು ಸಮಾಧಾನಕರ್ತನಾದ ಸಮಾಧಾನ ಪ್ರಭುವಾದ ಅಧಿಪತಿಯಾಗಿದ್ದಾನೆ ಯೇಸು ಕ್ರಿಸ್ತ, ದೇವರ ಕುಮಾರ, ವಾಕ್ಯವಾದ ದೇವರು. ಆದ್ದರಿಂದ ಸಮಾಧಾನ ಪಡಿಸುವವರು ದೇವರ ಕುಮಾರನೆಂದು ಕರೆಯಲ್ಪಡುವರೆಂದು ಹೇಳಿದ್ದಾನೆ. ಹೀಗೆ ಮಾನವ ಕೋಟಿ ದೇವರೊಂದಿಗೆ ಸಮಾಧಾನ ಪಡಿಸುವುದೇ ಒಬ್ಬ ಸುವಾರ್ತಿಕನ ಕೆಲಸ, ಯೇಸುವಿನ ಶಿಷ್ಯನ ಕೆಲಸ, ದೇವರ ಸೇವಕನ ಕೆಲಸ. ಹೌದು ಪ್ರೇರೆ, ಮಾನವ ಕೋಟಿಯನ್ನು ದೇವರೊಂದಿಗೆ, ಸತ್ಯದೇವರ ನೀತಿ ಜೀವವಾದ ಯೇಸು ಕ್ರಿಸ್ತನೊಂದಿಗೆ, ಬೆಳಕಾದ ದೇವರಲ್ಲಿ, ರಕ್ಷಕನಾದ ದೇವರಲ್ಲಿ, ನಮ್ಮ ಪಾಪಗಳಿಂದ ನಮ್ಮನ್ನು ರಕ್ಷಿಸಿ ಕಾಪಾಡುವ ದೇವರಲ್ಲಿ, ನಮ್ಮ ತಾಯಿ ಗರ್ಭದಲ್ಲಿ ಪಿಂಡವಾಗಿರುವಾಗಲೇ ನಮ್ಮನ್ನು ನೋಡಿದ ಕಣ್ಣುಗಳುಳ್ಳ ದೇವರಲ್ಲಿ ಸಮಾಧಾನಪಡಿಸುವುದೇ ಪ್ರತಿಯೊಬ್ಬ ಸೇವಕನ ವಿಶ್ವಾಸಿಯ ಕೆಲಸ. ಮೊಟ್ಟ ಮೊದಲು ದೇವರೊಂದಿಗೆ ಸಮಾಧಾನ, ನಂತರ ಮನುಷ್ಯರೊಂದಿಗೆ ಸಮಾಧಾನ. ಪ್ರೇರೆ, ನಮ್ಮ ಆ ಪಾಪಗಳನ್ನು ಒಪ್ಪಿಕೊಂಡು ಬಿಟ್ಟು ಬಿಡುವುದಾದರೆ ಆ ಪ್ರಭು ನಮ್ಮ ಮೇಲೆ ಬರಬೇಕಾದ ಶಿಕ್ಷೆಯನ್ನು ತಾನೇ ಸಹಿಸಿಕೊಂಡಿದ್ದಾನೆ ಪ್ರೇರೆ, ಸಹಿಸಿಕೊಳ್ಳುತ್ತಾನೆ. ನಮ್ಮನ್ನು ಕ್ಷಮಿಸಿ ನಮ್ಮೊಂದಿಗೆ ಸಮಾಧಾನ ನಿಬಂಧನೆಯನ್ನು ಮಾಡಿಕೊಳ್ಳುತ್ತಾನೆ. ಇದು ಎಷ್ಟೋ ಧನ್ಯಕರವಾದ ವಿಷಯವಾಗಿದೆ. ಅದು ಆ ಸಮಾಧಾನದ ವಿಷಯ, ಶಿಲುಬೆ ವಿಷಯ ಪ್ರೇರೆ. ನಮ್ಮ ಮೇಲೆ ಬರಬೇಕಾದ ಆ ನರಕ ಶಿಕ್ಷೆಯನ್ನು, ದೇವರ ಕೋಪವನ್ನು, ಅದು ಪ್ರೇರೆ, ಮನುಷ್ಯರ ಶಾಪವನ್ನು, ಪೂರ್ವಜರ ಶಾಪವನ್ನು, ನಿರರ್ಥಕ ನಡವಳಿಕೆ, ನಿರ್ಜೀವ ಕ್ರಿಯೆ, ಮೂಢನಂಬಿಕೆ, ವಿಗ್ರಹಾರಾಧನೆ. ಹೌದು ಪ್ರೇರೆ, ಪ್ರಭು ಯೇಸು ಕ್ರಿಸ್ತನು ನಮ್ಮ ಮೇಲೆ ಬರಬೇಕಾಗಿರುವ ಶಿಕ್ಷೆಯನ್ನು ಶಿಲುಬೆಯಲ್ಲಿ ತಾನೇ ಹೊತ್ತುಕೊಂಡು ನಮ್ಮನ್ನು ಕ್ಷಮಿಸಿ ಸಮಾಧಾನ ನಿಬಂಧನೆಯನ್ನು ಮಾಡಿದ್ದಾನೆ. ಇದು ಎಷ್ಟೋ ಧನ್ಯಕರವಾದ ವಿಷಯವಾಗಿದೆ ಪ್ರೇರೆ. ಹೌದು, ನಾವು ಉಚಿತವಾಗಿ ಕ್ಷಮಿಸಲ್ಪಟ್ಟಿದ್ದೇವೆ, ಉಚಿತವಾಗಿ ಕೊಡಲ್ಪಟ್ಟಿದೆ, ಉಚಿತವಾಗಿ ಕೊಡಿರಿ ಎಂದು ಯೇಸುಕ್ರಿಸ್ತನು ತನ್ನ ಅಧಿಕಾರದ ಕುರಿತು ಶಿಷ್ಯರಿಗೆ ಹೇಳುತ್ತಿದ್ದಾನೆ ಎಂದು ಅನೇಕರು ಸೇವಕರು ಏನೋ ನಾವೇ ಪಡೆದುಕೊಂಡಿದ್ದೇವೆ, ನಮಗೆ ದೇವರು ಮೆಚ್ಚಿಕೊಂಡಿದ್ದಾನೆ ಎಂದು ಹೇಳಿಕೊಂಡು ಸೇವೆ ಮಾಡುವವರಿದ್ದಾರೆ ಬೇರೆ. ಇಲ್ಲ, ದೇವರು ಅನುಗ್ರಹಿಸಿದ ಹೊರತು ಏನೂ ದೊರಕುವುದಿಲ್ಲ. ಹೌದು ಪ್ರಿಯರೇ, ನಿಜವಾದ ಅಧಿಕಾರ ಮೇಲಿನಿಂದ ಬರುತ್ತವೆ. ಹೌದು, ಎಲ್ಲ ಬೆಳಕಿಗೂ ಮೂಲ ಕಾರಣದ ತಂದೆಯಿಂದ ಬರುತ್ತವೆ. ಆತನಲ್ಲಿ ಚಂಚಲತ್ವವೇನೂ ಇಲ್ಲ. ಹೌದು ಪ್ರಿಯರೇ, ಹೀಗೆ ಸಮಾಧಾನ ಪಡಿಸುವರು ಸಮಾಧಾನ ಎಂಬ ಬೀಜವನ್ನು ಬಿತ್ತಿ ನೀತಿ ಎಂಬ ಫಲವನ್ನು ಕೊಯ್ಯುವರು. ಹೌದು, ಹೊಗಳಿಕೊಳ್ಳಲು ಆಸ್ಪದ ಇಲ್ಲ ಪ್ರಿಯರೇ. ಹೌದು, ಎಲ್ಲವೂ ದೇವರಿಂದ ಉಂಟಾಗಿ ದೇವರ ಮಹಿಮೆಗಾಗಿ ಕೊಡಲ್ಪಟ್ಟಿದೆ. ಹೀಗೆ ಏನೋ ಮಾಡುತ್ತಿದ್ದೇವೆ ದೊಡ್ಡದಾಗಿ ನಾವೆಂದು ಕೊಚ್ಚಿಕೊಳ್ಳುವುದು ಅವಶ್ಯವಿಲ್ಲ. ನಿಂತಿರುವವನೇ ಬೀಳದಂತೆ ಜಾಗ್ರತೆಯಾಗಿರು. ದೇವರು ಆ ಕಾಡು ಮರವನ್ನೇ ಬೆಳೆದ ಕೊಂಬೆಯನ್ನು ತುರಾಯಿ ಅಥವಾ ದೇವದಾರು ವೃಕ್ಷದಲ್ಲಿ ಸೇರಿಸುವುದಾದರೆ ಅಥವಾ ದೇವದಾರು ಮರದ ಕೊಂಬೆಯನ್ನು ಕಡಿದು ಬಿಸಾಡುವುದಾದರೆ ಕಾಡು ಮರವನ್ನು ದೇವದಾರು ಮರದಲ್ಲಿ ಸೇರಿಸುವುದು ಎಷ್ಟೋ ಉತ್ತಮ, ಸಾಧ್ಯ ಪ್ರಭುವಿಗೆ. ಹೌದು, ನಾವೆಲ್ಲರೂ ಕಾಡು ಮರದಿಂದ ಕೀಳಲ್ಪಟ್ಟು ದೇವದಾರು ವೃಕ್ಷವಾದ ಯೇಸು ಕ್ರಿಸ್ತನೊಂದಿಗೆ ಅಂಟುಕಟ್ಟಲ್ಪಟ್ಟಿದ್ದೇವೆ. ಹೌದು, ಒಂದು ಸಮಯದಲ್ಲಿ ನಾವು ಎಲ್ಲರೂ ದೇವರಿಂದ ದೂರ ಆದಂಥವರೇ, ಪಾಪಗಳ ನಿಮಿತ್ತ ನಾವು ಸತ್ತಂಥವರೇ, ಕತ್ತಲೆಮಯವಾಗಿದ್ದವರೇ. ಹಿಂದೆ ನಾವು ಒಮ್ಮೆ ಕತ್ತಲೆಯಾಗಿದ್ದೆವು, ನಾವೇ ಕತ್ತಲೆಯಾಗಿದ್ದೇವೆಂದು ಹೇಳುತ್ತಿದೆ ಪ್ರಿಯ ವಾಕ್ಯ. ಈಗಲಾದರೂ ಕ್ರಿಸ್ತೇಸುವಿನಲ್ಲಿ ಸಮಾಧಾನದ ಮುಖಾಂತರ ಬೆಳಕಾಗಿದ್ದೇವೆ. ಇದರಿಂದ ಬೆಳಕಿಗೆ ತಕ್ಕ ನಡತೆಯನ್ನು, ಮಾತುಗಳನ್ನು, ಯೋಚನೆಗಳನ್ನು ಮಾಡಬೇಕಾಗಿದೆ. ಹೌದು ಪ್ರಿಯರೇ, ಸಮಾಧಾನ ಸುವಾರ್ತೆಯನ್ನು ಪ್ರಕಟಿಸುವವರ ಪಾದಗಳು ವಿಷಯವಾಗಿ ಸುವಾರ್ತೆ ಪ್ರಕಟಿಸುವವರ ಪಾದಗಳು ಎಷ್ಟೋ ಸುಂದರವಾಗಿವೆ ಎಂದು ಬರೆಯಲ್ಪಟ್ಟಿವೆ. ಹೌದು, ಹೀಗೆ ನಾವು ಸಮಾಧಾನದ ವಿಷಯವಾದ ಸುವಾರ್ತೆಯನ್ನು ಪ್ರಕಟಿಸಬೇಕಾದ ಪ್ರಿಯರೇ. ಮನುಷ್ಯರ ಜೀವಿತದ ಬಲಹೀನತೆಗಳ ಬಗ್ಗೆ ಹೆಚ್ಚು ಪ್ರಕಟಿಸುವುದರಿಂದ ಪ್ರಯೋಜನ ಇಲ್ಲ. ಪರಿಶುದ್ಧತೆಯ ಕುರಿತು, ಅಮರತ್ವದ ಕುರಿತು, ದೇವರ ಒಳಿತಿನ ಕುರಿತು, ಹೌದು ಪ್ರಿಯರೇ, ದೇವರ ಶಾಶ್ವತ ಪ್ರೀತಿಯ ಕುರಿತು ಹೇಳುವುದಾದರೆ ಆ ಪಾಪದ ಶಕ್ತಿ, ಅಸಮಾಧಾನ ತರುವ ದುರಾತ್ಮನ ಶಕ್ತಿ ಬಲಹೀನವಾಗಿ ನಾಶವಾಗುತ್ತದೆ ಅಂತ ಸಮಾಧಾನ ಪಡಿಸುವ ಕೃಪೆ ನಮ್ಮೆಲ್ಲರಿಗೂ ದೊರಕಲಿ ವಾಕ್ಯ ಭಾಗದಿಂದ ಯೇಸು ಕ್ರಿಸ್ತ ನಾಮದಲ್ಲಿ, ಆಮೇನ್. ಬನ್ನಿರಿ ಪ್ರಿಯರೇ, ಪ್ರಾರ್ಥನೆ ಮಾಡಿಕೊಂಡು ಮುಕ್ತಾಯ ಮಾಡೋಣ. ಪ್ರಾರ್ಥನೆ. ನನ್ನೊಂದಿಗೆ ಏಕೀಭವಿಸಿರಿ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಜೀವ ಸ್ವರೂಪನೇ, ಆತ್ಮಸ್ವರೂಪನೇ, ಧರ್ಮ ಸ್ವರೂಪನೇ, ನೀತಿ ಸ್ವರೂಪನೇ ದೇವ, ಸಮಾಧಾನ ಪಡಿಸುವವರು ಧನ್ಯರು, ದೇವರ ಮಕ್ಕಳೆನಿಸಿಕೊಳ್ಳುವರು ಎನ್ನುವ ವಾಕ್ಯವನ್ನು ಧ್ಯಾನಿಸುತ್ತಿದ್ದೇವೆ ತಂದೆ. ಇಂದು ಲೋಕದಲ್ಲಿ ಅನೇಕ ಯುದ್ಧಗಳು, ದೇಶಕ್ಕೆ ವಿರೋಧವಾಗಿ ದೇಶ, ರಾಜ್ಯಕ್ಕೆ ವಿರೋಧವಾಗಿ ರಾಜ್ಯ, ಕುಟುಂಬಕ್ಕೆ ವಿರೋಧವಾಗಿ ಕುಟುಂಬ, ವ್ಯಕ್ತಿಗೆ ವಿರೋಧವಾಗಿ ವ್ಯಕ್ತಿ, ಕುಲಕ್ಕೆ ಕುಲಕ್ಕೆ ವಿರೋಧ, ವಿಶ್ವಾಸಿ ವಿಶ್ವಾಸಿ ವಿರೋಧ, ಸಭೆಗಳು ಸಭೆಗಳ ವಿರೋಧ. ಪ್ರಭು ದೇವ, ಇವೆಲ್ಲವುಗಳ ಮಧ್ಯೆ ನೀವು ಸಮಾಧಾನಕರ್ತನಾಗಿ ಆಗಮಿಸಬೇಕೆಂದು ಪರಿಶುದ್ಧ ಆತ್ಮ ಮೂಲಕ ನಮ್ಮ ಮಧ್ಯೆ, ನಮ್ಮ ಹೃದಯದಲ್ಲಿ ವಾಸ ಮಾಡಬೇಕೆಂದು ಸಮಾಧಾನಪಡಿಸುವ ದೇವರೇ, ನಿಮ್ಮ ಮಕ್ಕಳಾಗಿ ನಿಮ್ಮ ರಾಜ್ಯ, ಅಂತ್ಯವಿಲ್ಲದ ಶಾಶ್ವತ ರಾಜ್ಯ ಈ ಲೋಕದಲ್ಲಿ ನಿಮ್ಮ ಚಿತ್ತ ಸ್ಥಾಪಿಸುವಂತೆ ಅನುಗ್ರಹಿಸಬೇಕೆಂದು, ಹೀಗೆ ಅಂಧಕಾರದ ಅಧಿಪತಿಯಾದ ಸೈತಾನನ ಮೇಲೆ ದೊಡ್ಡ ಆಡಳಿತ ನಿಮ್ಮ ಮಕ್ಕಳಾದ ನಾವು ಸಮಾಧಾನದಿಂದ ಮಾಡುವಂತೆ ಅನುಗ್ರಹಿಸಬೇಕೆಂದು ಸಮಾಧಾನದ ಅಭಿಷೇಕ ನೀಡುವ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆ. ನಿಮಗೆ ಸ್ತೋತ್ರ, ವಂದನೆ, ಆರಾಧನೆ. Jesus Christ name, amen, amen. Thank you Father, thank you Jesus, thank you Holy Ghost. ಅದು ಪ್ರೇರೆ.
ಸಮಾಧಾನ ಪಡಿಸುವರು ಧನ್ಯರು, ದೇವರ ಮಕ್ಕಳೆನಿಸಿಕೊಳ್ಳುವರು ಅಂತ ಕೃಪೆ, ಬೆಳಕು, ಶಾಂತಿ, ನೀತಿ, ಧೈರ್ಯ, ಪರಿಶುದ್ಧಾತ್ಮ ಸಂಪೂರ್ಣ ಅಭಿಷೇಕ ನಮ್ಮೆಲ್ಲರಿಗೆ ಪ್ರಭು ದಯಪಾಲಿಸಲಿ. ಆಮೇನ್. ಮತ್ತೊಂದು ವಾಕ್ಯ ಭಾಗದಲ್ಲಿ ದೇವರ ಚಿತ್ತವರ ಭೇಟಿಯನ್ನು ಪ್ರೇರೆ. ಅಲ್ಲಿವರೆಗೆ ತಂದೆಯಾದ ದೇವರ ಪ್ರೀತಿ, ಯೇಸು ಕ್ರಿಸ್ತನ ಕೃಪೆ, ಪರಿಶುದ್ಧಾತ್ಮನ ಸನ್ನಿಧಿ, ಸಹವಾಸ, ನಿತ್ಯ ಜೀವ, ಮಾರ್ಗದರ್ಶನ, ಕಟಾಕ್ಷ, ಬೋಧನೆ ನಿಮ್ಮೊಂದಿಗೂ, ನಿಮ್ಮ ಸಭೆ ಸಹವಾಸ ಪ್ರಿಯರೊಂದಿಗೂ, ನಿಮ್ಮ ಕೈ ಕೆಲಸಗಳಲ್ಲಿ, ನಿಮ್ಮ ವಿಶ್ವಾಸ, ಪ್ರಾರ್ಥನಾ, ಪರಿಶುದ್ಧ ಸಾಕ್ಷ್ಯ ಜೀವಿತದಲ್ಲಿ, ಪ್ರಯಾಣದಲ್ಲಿ ನಿತ್ಯಕ್ಕೂ ಬಲವಾಗಿ ದೇವಚಿತ್ತದಂತೆ ಸಮಾಧಾನದಿಂದ ನೆಲೆಗೊಂಡಿರಲಿ ಯೇಸು ನಾಮದಲ್ಲಿ ತಂದೆ. ಆಮೇನ್, ಆಮೇನ್. Thank you Jesus. Praise to Jesus.